ಕೇಳುಗ ಶರಣ ಶರಣೆಯರಿಗೆಲ್ಲ ಶರಣು ಶರಣಾರ್ಥಿಗಳು. ಬಸವಾದಿ ಪ್ರಮಥರ ಕಾರಣದಿಂದಾಗಿ ಒಳಗೂ ಕಲ್ಯಾಣ ಹೊರಗೂ ಕಲ್ಯಾಣ ಎಂಬ ಪ್ರಕ್ರಿಯೆಯ ಆಧಾರದಲ್ಲಿ ಬಸವ ಕಲ್ಯಾಣದಲ್ಲಿ ಒಂದು ಹೊಚ್ಚ ಹೊಸ ಧರ್ಮ ಹುಟ್ಟಿತ್ತು. ಆ ಧರ್ಮದ ಭಾಷೆ ಕನ್ನಡ. ಅಲ್ಲಿ ನಡೆ ನುಡಿಗಳೆಲ್ಲವೂ ಒಂದಾದ ಸಿದ್ಧಾಂತವೇ ರೂಪುಗೊಂಡಿತ್ತು. ಅಂಥ ಸಿದ್ಧಾಂತವನ್ನು ಕೆಡವಿದರು ಕುಹಕಿಗಳು. ಕಲ್ಯಾಣದಲ್ಲಿ ಕ್ರಾಂತಿಯಾದ ನಂತರ ಶರಣರೆಲ್ಲ ದಿಕ್ಕಾಪಾಲಾಗಿ ದಶದಿಕ್ಕುಗಳಿಗೂ ಹರಿದು ಹೋದರು. ಹಾಗೆ ಹೋದ ಸಂದರ್ಭದಲ್ಲಿ ಮತ್ತೆ ಶರಣರ ಕಲ್ಯಾಣವನ್ನು ಕಟ್ಟುವ ಬಯಕೆಯನ್ನು ಹೊತ್ತು ಆ ಶರಣರ ಆಶಯಗಳನ್ನು ಅಲ್ಲಮ ಪ್ರಭುವಿನ ಮೂಲಕ ತಮ್ಮೊಳಗೆ ಅರಿವಿಗೆ ಬಂದಿದ್ದ ಆ ಶರಣ ಸಂದೋಹದ ಎಲ್ಲ ಕಾಯಕ ಗುಣಗಳನ್ನು ಅರಿತುಕೊಂಡಿದ್ದ ಸಿದ್ಧರಾಮ ಶಿವಯೋಗಿಗಳು ಮತ್ತೆ ಕಲ್ಯಾಣದಲ್ಲಿ ಬಸವ ತತ್ವವನ್ನು ಕಟ್ಟಲು ಪ್ರಯತ್ನಿಸಿದರು. ಹಾಗಾಗಿ ಮೂರನೇ ಶೂನ್ಯ ಸಿಂಹಾಸನಾಧೀಶರಾದ ಶಿವಯೋಗಿ ಸಿದ್ಧರಾಮರು ನಾಡಿನಾದ್ಯಂತ ಬಸವ ತತ್ವ ಪ್ರಚಾರಗೈಯುವ ಮೊದಲ ಶರಣರಾಗಿದ್ದಾರೆ. ಅಂಥ ಶರಣರ ಜಯಂತಿಯ ಶುಭಾಶಯಗಳು. ಶರಣೂ ಶರಣಾರ್ಥಿಗಳು.